ಈ ಅನಂತು ಎಲ್ಲಿ ಹೋದ? ಆಫೀಸಿಂದ ಬಂದ ಅಂದರೆ ಬರೀ ಫೋನ್ ಹಿಡ್ಕೊಂಡೇ ಕೂತಿರ್ತಾನೆ. ಪಾಪ ನನ್ನ ಸಣ್ಣ ಮಗ ಬಂದು ಎಷ್ಟೊತ್ತಾಯಿತು, ಅವನಿನ್ನೂ ಚಹಾ ಕೂಡ ಕುಡ್ದಿಲ್ಲ. ಏನು ಮಾಡ್ತಾ ಇದ್ದಾನೋ ನನ್ನ ಸಣ್ಣ ಮಗ? ಆನಂದ, ಆನಂದ, ಬಾರಪ್ಪ, ಚಹಾ ಕುಡಿ ಬಾ. ನೀನು ಈಗ ತಾನೇ ಬಂದಿದೀಯಾ, ಮುಖ ತೊಳ್ಕೊಂಡು ಬಾರಪ್ಪ. ಒಂದು ಕಪ್ ಚಹಾ ಕುಡಿದು ಆಮೇಲೆ ರೆಸ್ಟ್ ಮಾಡುವಂತೆ ಬಾ.
ಅಮ್ಮ, ನಿನಗೆ ಚಹಾ ಬಿಸಿ ಮಾಡ್ಕೊಂಡು ಬಂದಿದ್ದೀನಿ, ತಗೋ. ನಾನು ಚಹಾ ಬಿಸಿ ಇಟ್ಟಿದ್ನಲ್ವಾ, ಸ್ವಲ್ಪ ಬಿಸಿ ಮಾಡಲಿಕ್ಕೆ ಲೇಟ್ ಆಯ್ತಮ್ಮ.
ಇನ್ನೂ ಒಂದು ಕಪ್ ಟೀ ತಗೊಂಬಾರೋ, ನಿಮ್ಮ ತಮ್ಮ ಆನಂದ ಕೂಡ ಬಂದಿದ್ದಾನೆ.
ಹ್ಞೂ ಹ್ಞೂ
ಚಹಾ ಈಗಲೇ ಬಿಸಿಯಾಗಿದೆ, ಈಗಲೇ ಕುಡಿದ್ರೆ ಚೆನ್ನಾಗಿರುತ್ತೆ. ಆನಂದ ಬಾರೋ ಇಲ್ಲಿ, ತಗೋ, ಇಲ್ಲಿ ಚಹಾ ಇದೆ ನನ್ನ ಕೈಯಲ್ಲಿ, ಇದನ್ನ ತಗೋ, ನೀನು ಕುಡಿ. ನಾನು ಅವನಿಗೆ ಬೇರೆ ತರಲಿಕ್ಕೆ ಹೇಳಿದ್ದೀನಿ, ನೀನು ಕುಡಿಯಪ್ಪ. ನೀನು ಚಹಾ ಕುಡಿದು ಸ್ವಲ್ಪ ರೆಸ್ಟ್ ಮಾಡು, ಈಗ ತಾನೇ ಬಂದಿದೀಯಾ, ನಿನಗೂ ಸ್ವಲ್ಪ ರೆಸ್ಟ್ ಬೇಕಲ್ವಾ? ಕಾಲೇಜಿಂದ ಬಂದಮೇಲೆ ಮತ್ತೆ ಫ್ರೆಂಡ್ಸ್ ಜೊತೆ ಹೊರಗೆ ಹೋಗಿದ್ದೆ, ಮತ್ತೆ ಮನೇಲೂ ಕೂಡ ನೀನೇನೂ ತಿಂದೇ ಇಲ್ಲ. ಸ್ವಲ್ಪ ಟೀ ಕುಡಿದು.
ಅಮ್ಮ, ನಿನಗೂ ಚಹಾ ತಗೋಮ್ಮ, ಬಿಸಿ ಬಿಸಿ ಆಗಿದೆ, ಇವಾಗಲೇ ಚಹಾ ಕುಡ್ಬಿಡಿ.
ನಿನ್ನ ಫ್ರೆಂಡ್ಸ್ ಎಲ್ಲ ಹೇಗಿದ್ದಾರೆ, ಚೆನ್ನಾಗಿದ್ದಾರಾ?
ಹಾಂ ಅಮ್ಮ, ಚೆನ್ನಾಗಿದ್ದಾರೆ. ತುಂಬ ದಿನಗಳಾಯ್ತಲ್ಲ ಭೇಟಿಯಾಗಿ. ನಾನು ಎಲ್ಲ ಫ್ರೆಂಡ್ಸ್ಗೂ ಮೀಟ್ ಮಾಡಿ ಬಂದೆ. ಅವ್ರಿಗೂ ತುಂಬ ಸಂತೋಷನೇ ಆಯಿತು. ಮತ್ತು ಮನೆಗೆ ಕೂಡ ಕರೆದೆ, ಮತ್ತೊಂದು ದಿನ ಬರ್ತೀನಿ ಅಂತ ಹೇಳಿದ್ರು. ನಾಳೆ ನಮ್ಮ ಫ್ರೆಂಡ್ಸು ಮನೆಗೆ ಬರ್ತಾ ಇದ್ದಾರಮ್ಮ, ಅವ್ರಿಗೇನಾದರೂ ಚೆನ್ನಾಗಿ ಟಿಫಿನ್ ಮಾಡಿ ಇಟ್ಟಿರು. ಮತ್ತೆ ನೀನೇನು ಅನಂತ, ಯಾವಾಗ ಬಂದಿದೀಯಾ ಆಫೀಸಿಂದ? ನಿಮ್ಮ ಆಫೀಸಲ್ಲೆಲ್ಲ ವರ್ಕ್ ಹೇಗೆ ನಡೀತಾ ಇದೆ? ನೀನು ಹೇಗೆ ಕೆಲಸ ಮಾಡ್ತಾ ಇದೀಯಾ? ನನಗೆಲ್ಲ ಗೊತ್ತಾಗುತ್ತೆ. ನನ್ನ ಫ್ರೆಂಡ್ ಕೂಡ ಅಲ್ಲೇ ಇದ್ದಾನೆ. ನಿಮ್ಮ ವರ್ಕ್ಗಳ ಬಗ್ಗೆ ಎಲ್ಲ ನನಗೆ ಗೊತ್ತಾಗುತ್ತೆ. ಅವನು ಅದೇ ಥರ ವರ್ಕ್ ಮಾಡ್ತಾನೆ ಅಲ್ವಾ? ಮತ್ತು ಅವನದು ನಿನ್ನ ಥರ ಸೇಮ್ ವರ್ಕ್ ಆದರೆ ಅವನು ನಿನಗಿಂತ ಜಾಸ್ತಿನೇ ಸ್ಯಾಲ್ರಿ ತಗೋತಾ ಇದ್ದಾನೆ ಅಂತೆ ಅವನು ಹೇಳ್ತಾ ಇದ್ದ. ನೋಡು ಆನಂದ, ನಾವೆಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡೋರು. ನಮಗೆ ಪ್ರಾಮಾಣಿಕವಾಗಿ ಕೆಲಸ ಎಷ್ಟು ಮಾಡ್ತೀವೋ ಅಷ್ಟೇ ಸ್ಯಾಲ್ರಿ ಸಿಗುತ್ತೆ. ಅವರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿರಲ್ಲ. ಅವರು ತಕ್ಷಣಕ್ಕಾಗಿ ಜಾಸ್ತಿ ಹಣ ಗಳಿಸೋಕ್ಕೋಸ್ಕರ ಅವ್ರು ಏನು ಬೇಕಾದರೂ ಮಾಡ್ತಾ ಇರ್ತಾರೆ. ನನಗೂ ಎಲ್ಲ ಕಡೆ ಲಿಂಕ್ ಇದೆ, ಯಾರ್ಯಾರು ಏನೇನು ಮಾಡ್ತಾರೆ ಅಂತ ನನಗೂ ಎಲ್ಲ ಗೊತ್ತಾಗುತ್ತೆ. ನಾನು ಈಗ ತಾನೇ ಹೋಗಿ ನಮ್ಮ ಫ್ರೆಂಡ್ನ ಭೇಟಿಯಾಗಿ ಬಂದೆ. ಅದೇ ಆಫೀಸಲ್ಲೇ ಇರ್ತಾನಲ್ವಾ, ನನಗೂ ಎಲ್ಲ ಅರ್ಥ ಆಗುತ್ತೆ ಬಿಡು. ಅವನು ನನಗೆಲ್ಲ ಹೇಳ್ತಾ ಇರ್ತಾನೆ ಯಾರ್ಯಾರು ಏನೇನು ಕೆಲಸ ಮಾಡ್ತಾರೆ. ಹೌದಾ, ಒಳ್ಳೇದೇ ಆಯಿತು ಬಿಡು. ನನ್ನ ಕೆಲಸ ಏನಿದ್ರೂ, ನಾನು ಎಲ್ಲಿ ಕೆಲಸ ಮಾಡಿದ್ರೂ ಪ್ರಾಮಾಣಿಕವಾಗಿ ಮಾಡೋದಷ್ಟೇ ನನ್ನ ಕೆಲಸ.
ಯಾರೋ ಏನೋ ಹೇಳಿದ್ದನ್ನ ಕೇಳ್ಕೊಂಡು ಬಂದು ನೀ ನನ್ನ ಮುಂದೆ ಹೇಳ್ತಾ ಇದೀಯಲ್ಲ, ಹಾಂ, ನಿನಗೇನು ಹೇಳಬೇಕು? ಯಾಕೆ, ನಾನು ನಿಮ್ಮಣ್ಣ, ನಾನು ಹೇಗೆ ಅಂತ ನಿನಗೆ ಗೊತ್ತಿಲ್ವಾ? ನೋಡ್ದೆ ಅಮ್ಮ ಹೇಗೆ ಮಾತಾಡಿ ಹೋಗ್ತಾ ಇದ್ದಾನೆ ಅಂತ. ನಾನು ಅವನ ತಮ್ಮ ಆದರೂ ಕೂಡ ಅವನಿಗೊಳ್ಳೇದಾಗ್ಲಿ ಅಂತ ಬಯಸಿದ್ರೂ ಅವನು ನೋಡಿದ್ರೆ ನನ್ನ ಮೇಲೆ ರೇಗಾಡ್ತಾನೆ. ಬೇರೆಯವ್ರನ್ನ ನೋಡಿ ಕಲಿ ಅಂತ ಹೇಳೋದು ತಪ್ಪೇನಾ? ಇವನೇನೇನು ಮಾಡ್ತಾನೆ ಹೊರಗಡೆ ಅಂತ ನನಗೆಲ್ಲ ಗೊತ್ತಾಗುತ್ತೆ.
ಹೌದು ಕಣೋ, ನನಗೆಲ್ಲ ಗೊತ್ತು ಅವನು ಹೇಗೆ ಅಂತ. ಅದಕ್ಕೆ ನಾನು ಅವನಿಗೆ ಏನು ಹೇಳೋಕೆ ಹೋಗಲ್ಲ. ಅವನನ್ನ ಎಲ್ಲಿಡಬೇಕೋ ಅಲ್ಲೇ ಇಟ್ಟಿದ್ದೀನಿ. ನೀನೆಷ್ಟೇ ಆದರೂ ನನ್ನ ಚಿಕ್ಕ ಮಗ ಅಲ್ವಾ, ನಿನಗೆಲ್ಲ ಅರ್ಥ ಆಗತ್ತೆ. ನೀನು ಅವನ ಬಗ್ಗೆ ಜಾಸ್ತಿ ಟೆನ್ಷನ್ ತಗೊಳಕ್ ಹೋಗ್ಬೇಡ. ನೀನು ಈಗ ತಾನೇ ಬಂದಿರ್ತೀಯ, ನಿನಗೂ ತುಂಬ ಸುಸ್ತಾಗಿರುತ್ತೆ. ಹೋಗಿ ಸ್ವಲ್ಪ ರೆಸ್ಟ್ ಮಾಡಪ್ಪ, ಹೋಗು. ಇವಳ ಹೆಸರು ಮಾಲಾ. ಮಾಲಾಳಿಗೆ ಇಬ್ಬರು ಮಕ್ಕಳು ಇರುತ್ತಾರೆ. ಮೊದಲನೇ ಮಗನ ಹೆಸರು ಅನಂತ, ಎರಡನೇ ಮಗನ ಹೆಸರು ಆನಂದ. ಮಾಲಾಳಿಗೆ ಇಬ್ಬರೂ ಗಂಡು ಮಕ್ಕಳು ಹೆತ್ತ ಮಕ್ಕಳಾಗಿದ್ದರೂ ಅವಳು ಭೇದ ಭಾವ ಮಾಡುತ್ತಿರುತ್ತಾಳೆ. ಚಿಕ್ಕ ಮಗನನ್ನು ಮಾತ್ರ ತುಂಬಾ ಚೆನ್ನಾಗಿ ಪ್ರೀತಿಯಿಂದ ನೋಡಿ ನೋಡಿಕೊಳ್ಳುತ್ತಿರುತ್ತಾಳೆ. ಆದರೆ ದೊಡ್ಡ ಮಗ ತನ್ನ ಹೆತ್ತ ತಾಯಿ ಭೇದ ಭಾವ ಮಾಡುತ್ತಿದ್ದಾಳೆ ಎಂದು ಗೊತ್ತಿದ್ದರೂ ಸಹ ಅದನ್ಯಾವುದನ್ನೂ ಮನಸ್ಸಿನಲ್ಲಿ ಇಟ್ಟುಕೊಳ್ಳುವುದಿಲ್ಲ. ತಾಯಿ ಎಂದರೆ ತುಂಬಾ ಪ್ರೀತಿ, ತಾಯಿಗೆ ತುಂಬಾ ಗೌರವ ಕೊಡುತ್ತಿರುತ್ತಾನೆ. ಅನಂತ್ ತನ್ನ ತಾಯಿಯ ಕೆಲಸದಲ್ಲಿಯೂ ಕೂಡ ಸಹಾಯ ಮಾಡುತ್ತಿರುತ್ತಾನೆ. ಆದರೂ ಮಾಲಾಳಿಗೆ ಇಬ್ಬರೂ ಮಕ್ಕಳನ್ನು ಸಮನಾಗಿ ನೋಡಿಕೊಳ್ಳಬೇಕೆಂಬ ಭಾವನೆಯೇ ಬರುವುದಿಲ್ಲ. ಇವರು ಅನಂತ್ ಅವರ ತಂದೆ ಹಾಗೂ ಇವರು ಆದಿತ್ಯ ಅವರ ತಂದೆ. ಇವರಿಬ್ಬರು ಸ್ನೇಹಿತರು.
ಹಾಂ, ಹೆಲೋ ಸರ್, ಏನು ನೀವಿಲ್ಲಿ? ಚೆನ್ನಾಗಿದ್ದೀರಾ? ನಿಮ್ಮನ್ನ ನೋಡಿ ತುಂಬ ದಿನಗಳೇ ಆಗೋಯ್ತು. ತುಂಬ ದಿನ ಆದಮೇಲೆ ಈ ದಿನಗಳಲ್ಲಿ ನೀವು ವಾಕಿಂಗ್ ಬರ್ತಾ ಇದ್ದೀರಾ? ಹೌದು ಹೌದು ಸರ್, ನಾನು ಈ ಟೈಮಲ್ಲಿ ವಾಕಿಂಗ್ ಬರೋಕ್ಕಾಗಿಲ್ಲ. ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಸರ್? ಹಾಂ ಹಾಂ ಸರ್, ನಾನು ಕೂಡ ಚೆನ್ನಾಗೇ ಇದ್ದೀನಿ. ನಾನು ಪ್ರತಿದಿನ ವಾಕಿಂಗ್ ಮಾಡ್ತೀನಲ್ವಾ, ನೀವು ಕಂಡೇ ಇಲ್ಲ, ಅದಕ್ಕೆ ಕೇಳಿದೆ. ಯಾಕೆ ನಿಮ್ಮ ಡ್ಯೂಟಿ ಟೈಮ್ ಏನಾದರೂ ಶಿಫ್ಟ್ ಹಾಕಿದಾರಾ? ಯಾಕಂದರೆ ತುಂಬ ದಿನ ನೀವು ಕಾಣ್ತಾನೆ ಇಲ್ವಲ್ಲ, ಲೇಟಾಗಿ ಬರ್ತಾ ಇದ್ದೀರೋ ಏನೋ ಆಫೀಸಿಂದ. ಹೌದು ಹೌದು, ಯಾಕಂದರೆ ನಮ್ಮ ಆಫೀಸಿಂದ ನಾನು ಸ್ವಲ್ಪ ಲೇಟಾಗಿ ಬರ್ತಾ ಇದ್ದೀನಲ್ವಾ, ನಮ್ಮ ಆಫೀಸಲ್ಲಿ ತುಂಬಾ ಕೆಲಸ ಇರುತ್ತೆ ಸರ್. ಬನ್ನಿ ಬನ್ನಿ, ಸ್ವಲ್ಪ ವಾಕ್ ಮಾಡ್ತಾ ಮಾತಾಡಿದ್ರಾಯ್ತು
ಎಂದು ಆದಿತ್ಯ ಮತ್ತು ಅನಂತ್ ಅವರ ತಂದೆ ಇಬ್ಬರು ಸಮಯ ಸಿಕ್ಕಾಗಲೆಲ್ಲ ಇಬ್ಬರೂ ಭೇಟಿಯಾಗಿ ಮಾತನಾಡುತ್ತಿರುತ್ತಾರೆ. ತಮ್ಮ ಕೆಲಸದ ಬಗೆಗೆ ಹಾಗೂ ಮನೆ ಮತ್ತು ಮಕ್ಕಳ ಬಗೆಗೆ ಮಾತನಾಡುತ್ತಾ,
ನಮ್ಮಿಬ್ಬರ ಮಕ್ಕಳಂತೂ ಇಬ್ಬರು ಸೇರಿ ಶಾಲೆಗೂ ಹೋದರು, ಕಾಲೇಜಿಗೂ ಮುಗಿಸಿದ್ರು ಹಾಗೂ ಡಿಗ್ರಿ ಮುಗಿಸ್ಕೊಂಡು ಮತ್ತೆ ಈಗ ಜೊತೆಲೇ ಕೆಲಸಕ್ಕೂ ಸಹ ಹೋಗ್ತಾ ಇದ್ದಾರೆ ಅಲ್ವಾ? ಇಬ್ಬರೂ ಒಂದೇ ಕೆಲಸದಲ್ಲಿರೋದ್ರಿಂದ ನನಗಂತೂ ತುಂಬಾನೇ ಖುಷಿ ಇದೆ ಸರ್. ಹೌದು ಹೌದು, ನೀವು ಹೇಳೋದು ನಿಜಾನೇ. ಯಾಕಂದರೆ ಇಬ್ಬರು ಸೇರಿ ಓದೋದಲ್ಲದೆ ಇಬ್ಬರು ಸೇರಿ ಒಂದೇ ಕಡೆ ಕೆಲಸ ಮಾಡೋದ್ರಿಂದನೂ ಒಳ್ಳೆಯದೇ ಆಯಿತು ಬಿಡಿ. ಹಾಗೆ ಇರೋದು ಕೂಡ ಒಂದೇ ಏರಿಯಾದಲ್ಲಲ್ವಾ? ಅವರು ಕೂಡ ಕೆಲಸದಲ್ಲಿ ಜೊತೆಯಾಗಿ ಇರ್ತಾರೆ ಬಿಡಿ. ಅದು ತುಂಬ ಸಂತೋಷನೇ ಅಲ್ವಾ? ಹಾಗೆ ನಿಮ್ಮ ಕೆಲಸ ಹೇಗೆ ನಡೆದಿದೆ ಸರ್? ನಿಮ್ಮ ಆಫೀಸಲ್ಲಿ ಕೂಡ ಆ, ಎಲ್ಲ ಸರಿಯಾಗಿದೆ ಅಲ್ವಾ? ಸರಿ ಸರಿ, ನಾವಿನ್ನು ಮನೆಗೆ ಹೋಗೋಣ. ಫ್ರೀ ಟೈಮ್ ಇದ್ದಾಗ ನಾವಿಬ್ಬರು ಭೇಟಿಯಾದ್ರಾಯಿತು. ಬರ್ತೀನಿ. ಹಾಂ, ಹಲೋ ಸರ್, ಹೇಗಿದ್ದೀರಾ ಸರ್? ಚೆನ್ನಾಗಿದ್ದೀರಾ? ಏನು ತುಂಬಾ ದಿನ ಆಯಿತು ನೀವು ಕಾಲ್ ಮಾಡಲೇ ಇಲ್ಲ. ಅದಕ್ಕೆ ನಾನೇ ಕಾಲ್ ಮಾಡಿ ಮಾತಾಡಿದ್ರಾಯ್ತು ಅಂತ ಫೋನ್ ಮಾಡಿದ್ದೆ.
ಹ್ಞೂ, ಇವಾಗ ಬಂದ್ರಾ? ಮತ್ತ್ಯಾರಿಗೆ ಕಾಲ್ ಮಾಡಿದ್ರಿ? ಬರೀ ಎಲ್ಲರಿಗೂ ಫೋನ್ ಮಾಡಿ ಮಾತಾಡೋದೇ ಆಯಿತು ನಿಮ್ಮದು ಕೂಡ. ನಾನು ಬೆಳಗ್ಗೆನೇ ಮಾರ್ಕೆಟ್ ಕಡೆ ಹೋಗಬೇಕು ಅಂತ ನಿಮಗೆ ಹೇಳಿದ್ನಲ್ವಾ? ಆಫೀಸಿಂದ ಬೇಗ ಬರ್ಲಿಕ್ಕೆ ಹೇಳಿದ್ದೆ, ಆದರೆ ನೀವ್ಯಾಕೆ ಇಷ್ಟು ಲೇಟ್ ಮಾಡಿದ್ರಿ?
ನನಗೆ ಆಫೀಸಲ್ಲಿ ತುಂಬ ಕೆಲಸ ಇತ್ತು, ಅದಕ್ಕೆ ಬರೋದು ಲೇಟ್ ಆಯಿತು. ಅದಾಗಿರಲಿ, ಇಷ್ಟೊತ್ತವರೆಗೂ ನೀನೇನು ಮಾಡ್ತಾ ಇದ್ದೆ ಅಂದ ಹಾಗೆ?
ನನಗೇನು ಮನೇಲಿ ಬೇರೆ ಕೆಲಸನೇ ಇರಲ್ವಾ? ಎಷ್ಟೊಂದು ಕೆಲಸ ಇತ್ತು ಇಷ್ಟೊತ್ತವರೆಗೂ. ಒಳಗಡೆ ಎಲ್ಲ ಕೆಲಸ ಮಾಡಿ ಮುಗಿಸಿ ಬರೋಷ್ಟೊತ್ತಿಗೆ ನನಗೆ ಸಾಕಾಗೋಯ್ತು.
ನಿನಗೆ ಸಹಾಯ ಮಾಡಲಿ ಅಂತಾನೆ ದೊಡ್ಡ ಮಗನ್ ಕೂಡ ಹಚ್ಚಿದ್ದೀನಿ. ಮತ್ತೆ ಪಾತ್ರೆ ತೊಳಿಲಿಕ್ಕೆ, ಬಟ್ಟೆ ಒಗಿಲಿಕ್ಕೆ ಕೆಲಸದವಳು ಕೂಡ ಇದ್ದಾಳೆ. ಮತ್ತೇನು?
ಅಷ್ಟೇ ಆದರೆ ಮುಗೀತಾ? ಮತ್ತೆ ಬೇರೆ ಏನು ಕೆಲಸ ಇರೋದೇ ಇಲ್ವಾ? ಒಳಗೆ ಅಡುಗೆ ಮಾಡಬೇಕು, ಅದೆಲ್ಲ ನಾನೇ ಮಾಡಬೇಕಲ್ವಾ? ನನ್ ಬಿಟ್ರೆ ಮತ್ತಿನ್ಯಾರು ಮಾಡ್ತಾರೆ ಮನೇಲಿ?
ಆ, ಸರಿ ಸರಿ, ಆ, ನಾಳೆ ನಾನು ನಿನ್ನ ಮಾರ್ಕೆಟ್ಗೆ ಕರ್ಕೊಂಡು ಹೋಗ್- ಮತ್ತೆ ಆ, ನಿನ್ನ ಸಣ್ಣ ಮಗ ಏನು ಮಾಡ್ತಾ ಇದ್ದಾನೆ ಇವಾಗ? ಕೂಡ ಸ್ವಲ್ಪ ಹೆಲ್ಪ್ ಮಾಡೋಕೆ ಹೇಳು ನಿನ್ನ ಕೆಲಸದಲ್ಲಿ.
ನೋಡು, ಅವನಿಗೆ ಏನು ಕೆಲಸ ಹೇಳಬೇಡ, ಯಾಕಂದರೆ ಅವನು ನಮ್ಮ ಅದೃಷ್ಟದ ಮಗ. ಅವನ ಅದೃಷ್ಟದಿಂದಲೇ ನಮಗಿದೆಲ್ಲ ಆಗಿದ್ದು.
ಹೌದಾ? ಹಾಗಾದರೆ ನಿನ್ನ ಮದುವೆ ಆಗೋಕ್ಕಿಂತ ಮೊದಲೇ ನನಗೆ ಗೌರ್ಮೆಂಟ್ ಕೆಲಸ ಸಿಕ್ಕಿದ್ದು. ಮತ್ತು ಇಷ್ಟು ವರ್ಷ ನಾನು ಕೆಲಸ ಮಾಡಿದ್ರಿಂದಾನೇ ನಾನು ಮನೆ ಕೂಡ ಕಟ್ಕೊಂಡಿದ್ದೀನಿ. ಈ ಅದೃಷ್ಟ ಮತ್ತು ದುರದೃಷ್ಟ ಇದು ಯಾವುದನ್ನು ನಾನು ನಂಬಲ್ಲ ಕಣೆ. ಯಾಕಂದರೆ ನಾವು ಪರಿಶ್ರಮದಿಂದ ಕೆಲಸನೂ ಮಾಡಬೇಕು. ಹಾಗೆ ಅದಕ್ಕೆ ಹಿರಿಯರಾದ ನಮ್ಮ ತಂದೆ ತಾಯಿ, ನಮ್ಮ ಸುತ್ತಮುತ್ತಲಿರೋರು ನಮಗೆ ಸಪೋರ್ಟ್ ಮಾಡಿದ್ರೆ ಯಾರಾದರೂ ಜೀವನದಲ್ಲಿ ಮುಂದುವರಿತಾರೆ, ಅಷ್ಟೋ ಇಷ್ಟೋ ಆಸ್ತಿನೂ ಗಳಿಸ್ಬೋದು. ಈಗಿನ ಜನ್ರೇಷನ್ನಲ್ಲಿ ಮಕ್ಕಳ ಮನಸ್ಸು ತುಂಬ ಸೂಕ್ಷ್ಮವಾಗಿರುತ್ತೆ. ಅದನ್ನ ನಾವು ತಂದೆ ತಾಯಿಗಳಾದವರು ಅರ್ಥ ಮಾಡ್ಕೋಬೇಕು. ಈ ಅದೃಷ್ಟ, ಈ ಮಗು ಅದೃಷ್ಟ, ಈ ಮಗು ದುರದೃಷ್ಟ ಈ ಮಗ ನಮಗೆ ಬೇಕು, ಈ ಮಗ ನಮಗೆ ಬೇಡವಾದವನು ಅಂತ ಹೀಗೆಲ್ಲ ನಮ್ಮ ತಲೆ ತುಂಬಿಕೊಂಡು ನಾವು ನಮ್ಮ ಬಿಹೇವಿಯರ್ನು ಕೆಡಿಸ್ಕೊಳ್ಳೋದಲ್ಲದೆ ಅವ್ರ ಮೈಂಡ್ ಸೆಟ್ಟನ್ನು ನಾವು ಕೆಡಿಸ್ತೀವಿ. ನಾವು ಒಬ್ಬರಿಗೆ ಕೆಟ್ಟದ್ ಬಗ್ಸಿದ್ರೆ ನಮಗೂ ದೇವ್ರು ಕೆಟ್ಟದ್ ಬಗ್ಸ್ತಾನೆ ತಿಳ್ಕೊ. ಏನೇ ಮಾಡ್ತಾ ಇದೀಯಾ? ಎಷ್ಟು ಸೀರಿಯಸ್ ಆಗಿ ಟಿವಿ ನೋಡ್ತಾ ಇದೀಯಾ? ಅಂಥದ್ದೇನು ಸೀರಿಯಲಲ್ಲಿ ಅಷ್ಟು ಸೀರಿಯಸ್ ಆಗಿರೋ ಸೀನ್ ಬರ್ತಾ ಇದೆಯಾ ಏನು? ಸೀರಿಯಲ್ಗಳನ್ನು ಅಷ್ಟು ಸೀರಿಯಸ್ ಆಗಿ ತಗೋಬೇಡ. ಅದು ಬರೀ ಸ್ಟೋರಿ ಮತ್ತೆ ಆ್ಯಕ್ಟಿಂಗ್ ಮಾತ್ರ ಇರುತ್ತೆ, ಅದರಲ್ಲಿ ರಿಯಲ್ ಆಗಿ ಏನೂ ಇರಲ್ಲ.
ನೀವು ಹೇಗೆ ಯೋಚನೆ ಮಾಡ್ತೀರಾ? ಎಷ್ಟೋ ಸ್ಟೋರಿಗಳು ನಿಜವಾದ ಸ್ಟೋರಿಗಳಾಗಿ ಇರುತ್ತೆ. ಅದನ್ನೇ ತಾನೇ ಅವರು ಫಿಲ್ಮಲ್ಲಿ ಮತ್ತು ಸೀರಿಯಲಲ್ಲಿ ಧಾರಾವಾಹಿಗಳಲ್ಲಿ ಎಲ್ಲ ಜನರಿಗೆ ತಿಳಿಸ್ತಾರೆ. ನೀವು ಹೊರಗಡೆ ಹೋಗಿ ಹೊರಗಡೆ ಪ್ರಪಂಚ ನೋಡಿದ್ರೆ ನಾವು ಮನೆಯಲ್ಲೇ ಹೊರಗಡೆ ಪ್ರಪಂಚನ ತಿಳ್ಕೊತೀವಿ ಗೊತ್ತಾ?
ಹೌದೌದು, ನೀನು ಹೇಳೋದು ಒಂಥರ ನಿಜಾನೇ ಬಿಡು. ನಾವು ಗಂಡ್ಮಕ್ಳು ಹೊರಗಡೆ ಇರ್ತೀವಿ, ಆಫೀಸಲ್ಲಿ ಮತ್ತೆ ಹೊರಗಡೆ ಹೊರಗಡೆ ಪ್ರಪಂಚನ ತಿಳ್ಕೊತೀವಿ. ಆದರೆ ನೀವು ಮನೆಯಲ್ಲೇ ಹೆಣ್ಮಕ್ಳು ಇರ್ತೀರ, ಆದರೆ ನಿಮಗೆ ಗೊತ್ತಾಗುತ್ತೆ ಅಂತ ನಾನು ಅನ್ಕೊಂಡಿದ್ದೆ. ಆದರೆ ನಿಮಗೆ ಅಂತಾನೆ ಸೀರಿಯಲ್ಲು ಮತ್ತು ನ್ಯೂಸ್ ಚಾನೆಲ್ಗಳು ಇರೋದು. ಏನು ಆದಿತ್ಯ, ಇಷ್ಟು ಫಾಸ್ಟಾಗಿ ಬರ್ತಾ ಇದೆಯಾ? ತುಂಬ ಇಂಪಾರ್ಟೆಂಟ್ ವಿಷಯ ಇದೆನಾ? ಮತ್ತೆ ಏನಾದರೂ ನೀನು ಯಾವುದಾದ್ರೂ ಹುಡುಗಿನ ಲವ್ ಮಾಡಿದ್ಯಾ? ಏನು ಕತೆ ನೀನು? ಅಯ್ಯೋ ಹಾಗೇನಿಲ್ಲಪ್ಪ, ಅದು ಬೇರೆ ಆಫೀಸ್ ವಿಷಯ ಮಾತಾಡಬೇಕಾಗಿತ್ತು, ಅದಕ್ಕೆ ಬಂದೆ. ಏನಪ್ಪ ಬರೀ ಲವ್ ಅಂತೀರಾ, ಅದರಲ್ಲೇನು ತಪ್ಪಿದೇನೋ? ನೀನು ಹೇಗೂ ಇವಾಗ ವರ್ಕ್ ಮಾಡ್ತಾ ಇದೀಯಾ, ಮದುವೆ ವಯಸ್ಸಿಗೂ ಬಂದಿದೀಯಾ, ಅದರಲ್ಲೇನಿದೆ ತಪ್ಪು? ಅಯ್ಯೋ ಸುಮ್ಮನಿರಿ ಅಪ್ಪ, ನೀವೇನು ಮೊದಲೇ ಅಮ್ಮ ನೋಡಿದ್ರೆ ಲವ್ವು ಅಂದರೆ ಆಗ್ಬರಲ್ಲ ಅಮ್ಮನಿಗೆ. ಮತ್ತೆ ನಾನು ಲವ್ ಮಾಡ್ತಾ ಇದ್ದೀನಿ ಹಾಗೆ ಹೀಗೆ ಅಂತ ನೀವು ಅಮ್ಮನ ಮುಂದೆ ಹೇಳಿದ್ರೆ ಅಮ್ಮ ಸರಿಯಾಗಿ ನನಗೆ ತರಾಟೆಗೆ ತಗೋತಾರೆ. ಅಮ್ಮ, ನಾನು ಯಾವ ಹುಡುಗಿನೂ ಲವ್ ಮಾಡಿಲ್ಲ ಅಮ್ಮ, ಅಪ್ಪ ಸುಮ್ಮನೆ ಏನೋ ಹೇಳ್ತಾ ಇದ್ದಾರೆ. ಈ ನಮ್ಮಪ್ಪ ಸುಮ್ಮನೆ ಇರಲ್ಲ. ನಮ್ಮಮ್ಮ ಮೊದಲೇ ತುಂಬ ಸೂಕ್ಷ್ಮ, ಮೊದಲೇ ಒಂದೇ ವಿಷಯ ಹೇಳಿದ್ರೆ ಅದನ್ನೇ ತಲೆಯಲ್ಲಿಟ್ಕೋತಾರೆ. ನಾನು ಮೊದಲು ಇಲ್ಲಿಂದ ಹೋಗಬೇಕು.
ಏನ್ರಿ ನೀವು, ಪಾಪ ಆದಿತ್ಯ ಏನೋ ಹೇಳ್ಕೊಳ್ಳಿಕ್ಕೆ ಬಂದಿದ್ದ. ಅವನು ಮೊದಲೇ ಮಾತಾಡೋದು ಕಡಿಮೆ, ಏನೋ ಹೇಳ್ತಾ ಇದ್ದಾನೆ ಅಂದರೆ ಕೇಳೋದು ಬಿಟ್ಟು.
ನಮ್ಮ ಮುಂದೆ ಹೇಳೋದೇನಿದೆ, ಇನ್ಮೇಲೆ ಅವನಿಗೆ ಮದುವೆ ಮಾಡೋಣ, ಅವನ ಹೆಂಡತಿ ಮುಂದೆ ಹೋಗಿ ಎಲ್ಲ ಹೇಳ್ಕೊಳ್ಳಿ. ಕೇಳಿದ್ರಲ್ಲಿ ಏನ್ ತಪ್ಪು?
ನೀವೇ ಏನೇನೋ ಮಾತಾಡಿ ಅವನಿಗೆ ಕೋಪ ಬರ್ಸಿದ್ರಿ ನೋಡಿ, ಮತ್ತೆ ಅವನು ತಿರುಗಿ ಹೋಗ್ತಾ ಇದ್ದಾನೆ. ಅಪ್ಪ ಅಮ್ಮನ ಮುಂದೆ ಮಾತಾಡೋ ವಿಷಯನೇ ಬೇರೆ ಇರುತ್ತೆ, ಹಾಗೆ ಹೆಂಡತಿ ಮುಂದೆ ಮಾತಾಡೋ ವಿಷಯನೂ ಬೇರೆ ಇರುತ್ತೆ. ನೀವ್ಯಾಕೆ ಎಲ್ಲ ತಗೊಂಡೋಗಿ ಅವನ ತಲೆ ಮೇಲೆ ಕಟ್ತೀರಾ? ನೋಡಿ, ನೀವು ನಿಮಗನ್ಸಿದ್ದನ್ನೆಲ್ಲ ಮಾತಾಡೋದನ್ನ ಸ್ವಲ್ಪ ಕಡಿಮೆ ಮಾಡಿ. ಮೊದಲು ದೊಡ್ಡ ಮಗನಾದರೂ ಆಗಲಿ ಚಿಕ್ಕ ಮಗನಾದರೂ ಆಗಲಿ ಅವ್ರೇನಾದರೂ ಮಾತಾಡಲಿಕ್ಕೆ ಬಯಸಿದ್ರೆ ಅವ್ರೇನು ಹೇಳ್ತಾ ಇದ್ದಾರೆ ಅನ್ನೋದನ್ನ ಕೇಳಿ.
ಅಲ್ಲ ಕಣೆ, ಇದೊಳ್ಳೆ ಕತೆ ಆಯ್ತಲ್ಲ. ನಾನು ನಿನ್ನ ಮಗನಿಗೇನೆ ಸಪೋರ್ಟ್ ಮಾಡ್ತಾ ಇದ್ದೀನಿ ಗೊತ್ತಾ? ಮೇಲೆ ನಾನು ಮಾತಾಡೋದೇ ಇಲ್ಲ ಬಿಡು.